ಹೋಲಿಸುವೀರಾ? ನಿಮ್ಮ ಭಕ್ತಿಯನ್ನು ನನ್ನ ತಂದೆ ಬಸವಣ್ಣನಿಗೆ ಹೋಲಿಸುವೀರಾ? ನಿಮ್ಮ ಶೂರತನವನ್ನು ನನ್ನ ಕುಲ ತಂದೆ ವಿರೂಪಾಕ್ಷಲಿಂಗನಿಗೆ ಹೋಲಿಸುವೀರಾ? ನಿಮ್ಮ ಸುಳ್ಳು ಹೆಂಡತಿಯನ್ನು ನನ್ನ ವಲ್ಲಭಕ್ಕೆ ಹೋಲಿಸುವೀರಾ? ನಿಮ್ಮ ಧರ್ಮವನ್ನು ಶ್ರೀಕೃಷ್ಣನ ಭಕ್ತನ ಧರ್ಮರಾಜನಿಗೆ ಹೋಲಿಸುವೀರಾ? ನಿಮ್ಮ ದಾನವನ್ನು ಕರ್ಣನಿಗೆ ಹೋಲಿಸುವೀರಾ? ನಿಮ್ಮ ಆಸ್ತಿಯನ್ನು ಶಿವನ ಶಿಷ್ಯ ಕುಬೇರನಿಗೆ ಹೋಲಿಸುವೀರಾ? ನಿಮ್ಮ ದೇಶೀಯ ಔಷಧಿಯನ್ನು ನಮ್ಮ ಬಬಲಾದಿ ಚಿಕ್ಕಣ್ಣ ಬೂದಿಗೆ ಹೋಲಿಸುವೀರಾ? ನಿಮ್ಮ ಧ್ಯಾನವನ್ನು ಸಮರ್ಥ ಸದ್ಗುರು ಮಾಧವಾನಂದರಿಗೆ ಹೋಲಿಸುವೀರಾ? ಗುರುಗಳಲ್ಲಿ ಸಮರ್ಥ ಗುರುವನ್ನು ನಂಬಿ ವೈಕುಂಠಕ್ಕೆ ಹೊಂದು, ಪಿಶಾಚಿ ಗುರುವನ್ನು ಮಾಡಿಕೊಂಡು ನರಕಕ್ಕೆ ಹೋಗಬೇಡಿರಣ್ಣ. ತಿಳಿಬಾಳ ಇರಬೇಕು ತಮ್ಮ. ಮೂರು ಕುಂಡಿ ಪತಾತಿ ದೋ ತೋಜಿ.